ನಿಮ್ಮ ಮನೆಯಲ್ಲಿ ಸಮಸ್ಯೆ ಆದ್ರೆ ಮನೆಯ ನಾಲ್ಕು ಗೋಡೆಯ ನಡುವೆ ಸಮಸ್ಯೆನ ಪರಿಹಾರ ಮಾಡ್ಕೋತೀರಲ್ವಾ? ಅದನ್ನ ಬೀದಿಗೆ ತಂದು ಬೀದಿಲಿ ಮನೆ ಮರ್ಯಾದೆ ಕಳ್ಕೊಳ್ಳೋದಿಲ್ಲ. rahul gandhi ಅದನ್ನ ಮಾಡ್ತಾ ಇದ್ದಾರೆ ಅಂತ ಈಗ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ವಿದೇಶಿ ಯೂನಿವರ್ಸಿಟಿಗಳಿಗೆ ಹೋಗ್ತಾರೆ, ಅಲ್ಲಿ ಭಾಷಣಗಳನ್ನ ಮಾಡಿ ಭಾರತದ ಬಗ್ಗೆ ಅವಹೇಳನ ಮಾಡ್ತಾರೆ rahul gandhi. ಅದರಲ್ಲಿ ಕೂಡ ಮೀಸಲಾತಿ ಬೇಡ ಅಂತ ಹೇಳ್ತಾ ಇದ್ದಾರೆ. ಈ ಚರ್ಚೆಗಳು ದೇಶದಲ್ಲಿ ಜೋರಾಗಿ ನಡೀತಾ ಇದೆ. ಹಾಗಾದ್ರೆ ಜನ ಏನ್ ಹೇಳ್ತಾರೆ? ಬೆಂಗಳೂರಿನ ಜನ rahul gandhi ಇದು ತಪ್ಪಾ ಇಲ್ಲ rahul gandhi ಪಪ್ಪುನ ಅಲ್ವಾ? ಈ ಚರ್ಚೆ ನಡೀತಾ ಇರುವಾಗ ಬನ್ನಿ ಜನರನ್ನ ಮಾತನಾಡ್ಸೋಣ. ಅವರ ಮಾತಲ್ಲಿ ಈ rahul gandhi ಅವರ ನಡೆ ಬಗ್ಗೆ ಅವ್ರ ಮಾತೇನಾಗಿರುತ್ತೆ, ನಿರ್ಧಾರ ಏನಾಗಿರುತ್ತೆ, ಬನ್ನಿ ಕೇಳೋಣ. ಸರ್, rahul gandhi ಯ ಹೇಳಿಕೆಗಳು ವಿದೇಶದಲ್ಲಿ ಭಾರತಕ್ಕೆ ಅವಮಾನ ಮಾಡೋ ತರ ಇರ್ತವೆ, ಮೀಸಲಾತಿ ತೆಗಿಬೇಕು ಅಂತಾರೆ, ಏನ್ ಹೇಳ್ತೀರಾ?
ಇದು rahul gandhi ಒಂದು ಗಾಂಧಿ ಕುಟುಂಬದಿಂದ ಬಂದು ಅವರ ತಂದೆ ಅಜ್ಜಿ ಅವರೆಲ್ಲ ಬಹಳ ಆಳಿದ್ದಾರೆ ಈ ದೇಶನ. ಬಹಳ ಅವರ ಹಾದಿಲಿ ನಡಿಬೇಕೇ ಹೊರತು ಇವರೊಬ್ರು ಸಂಸದರಾಗಿ, ಒಬ್ಬರ ಹಿರಿಯ ಕಾಂಗ್ರೆಸ್ ನಾಯಕರಾಗಿ ಈ ತರ ಪ್ರತಿ ಸತಿ ವಿದೇಶಕ್ಕೆ ಹೋಗಿ ಭಾರತದ ಮಾನ ಕಳೆಯೋದು ಯಾವುದೇ ರೀತಿಯಿಂದಲೂ ಸರಿ ಇಲ್ಲ. ಇದು ಅವ್ರು ಮಾತಾಡೋದು ಒಂದೊಂದು ತೂಕದ ಮಾತಾಡ್ಬೇಕೇ ಹೊರತು ಅವ್ರ ಒಂದೊಂದು ಮಾತುನು ಅವರ ಗೌರವನ ಹೆಚ್ಚುತ್ತೆ. ಈ ತರ ಮಾತಾಡ್ತು ಅಂದ್ರೆ ಅವ್ರ ಗೌರವನ ಕಳ್ಕೊಂತಾರೆ, ವ್ಯಾಲ್ಯೂ ಕಳ್ಕೊಂತಾರೆ, ಜೊತೆಗೆ ಪಕ್ಷದ ವ್ಯಾಲ್ಯೂನು ಕಳೀತಾರೆ. ಮತ್ತೆ ಭಾರತದ ಬಗ್ಗೆ, ಒಂದು ದೇಶದ ಬಗ್ಗೆ ಆಚೆ ಕಡೆ ಹೋಗಿ ಟೀಕೆ ಮಾಡೋ ಒಂದು ಯಾವುದೇ ಒಂದು ನೈತಿಕ ಹಕ್ಕು ಇವ್ರಿಗಿಲ್ಲ. ಇವ್ರು ಆ ಥರ ಏನನ್ನ ಮಾತಾಡ್ತು ಅಂದ್ರೆ ಪ್ರತಿ ಸತಿ ಇವ್ರು ಭಾರತದಲ್ಲಿ ಇರಕ್ಕೆ ಅನರ್ಹರು. ಹೋಗಿ ಅವರ ತಾಯ್ನಾಡಲ್ಲೇ ಸೆಟ್ಲ್ ಆಗ್ಬಿಡ್ಲಿ, ಅವ್ರ ತಾಯಿ ಎಲ್ಲಿಂದ ಬಂದ್ರು ಅಲ್ಲಿಂದಲೇ, ಅದೇ ಬಹಳ ಒಳ್ಳೇದು. ಯಾಕೆಂದ್ರೆ ಒಂದು ದೇಶದ ನೀರು ಅನ್ನ ಕುಡಿದ್ಮೇಲೆ ಇಲ್ಲಿಂದ ಅವ್ರ ಜನಗಳು ವಿಶ್ವಾಸ ಇಟ್ಟು ಆರ್ಸ್ ಕಳಿಸ್ತಾ ಇದ್ದಾರೆ ಪ್ರತಿ ಸತಿ ಸಂಸತ್ಗೆ. ಏನೇ ಆದ್ರೂ ಮೀಸಲಾತಿ ವಿರೋಧ ಮಾಡೋದು ಯಾವುದೇ ಕಾರಣದಿಂದಲೂ ಸರಿ ಇಲ್ಲ. ಮೀಸಲಾತಿ ವಿರೋಧಿ ಮಾಡ್ತು ಅಂದ್ರೆ ದೊಡ್ಡ ದಂಗೆನೇ ಹೇಳುತ್ತೆ ದೇಶದಲ್ಲಿ. ಇಡೀ ಕಾಂಗ್ರೆಸ್ ಪಕ್ಷನೇ ಛಿದ್ರ ಆಗತ್ತೆ, ಧೂಳಿಪಟ ಆಗತ್ತೆ. ಸೊ ಅದನ್ನ ತಡಿಬೇಕು ಅಂದ್ರೆ rahul gandhi ಅವರು ದಯವಿಟ್ಟು ಯಾವುದೇ ಕಾರಣಕ್ಕೂ ದೇಶದ ಬಗ್ಗೆ ಆಗ್ಲಿ, ಇಲ್ಲ ಆಲ್ರೆಡಿ ವರ್ಷಾನುಗಟ್ಲೆಯಿಂದ ಇರೋ ಮೀಸಲಾತಿ ಇದನ್ನ ಯಾವುದೇ ಕಾರಣಕ್ಕೂ ಅವ್ರು ಮುಟ್ಟಕ್ ಬರಬಾರ್ದು. ಯಾಕೆಂದ್ರೆ ದೇಶದ ಅಭಿವೃದ್ಧಿ ಬಗ್ಗೆ ಯಾರು ಯೋಚಿಸ್ತಾರೆ, ಮಾತಾಡ್ತಾರೆ, ಪ್ರಬುದ್ಧತೆಯಿಂದ ಮಾತಾಡ್ತಾರೆ ಅಂತವ್ರು ಮಾತ್ರ ಇಲ್ಲಿ ಉಳಿಯಕ್ ಚಾನ್ಸು. ಜನಗಳೇನ್ ಕಿವಿ ಮೇಲೆ ಹೂವ ಇಟ್ಕೊಂಡಿರಲ್ಲ ಪ್ರತಿ ಸತಿ ಅವ್ರನ್ನ ಎಲೆಕ್ಟ್ ಮಾಡಕ್ಕೆ. ಜನಗಳು ದಂಗೆ ಎತ್ತು ಅಂದ್ರೆ, ರಿವರ್ಸ್ ಹೊಡಿತು ಅಂದ್ರೆ ಯಾವ ಪಕ್ಷನೂ ನಿಲ್ಲಕ್ಕಾಗೋದಿಲ್ಲ. ಅದರಿಂದ ಆದಷ್ಟು ನೋಡ್ಕೊಂಡು ತೂಕ ಇರುವಂತ ಮಾತುಗಳು ಆಡಬೇಕು ಅವರು. ಆವಾಗಲೇ ಅವ್ರಿಗೂ ಒಳ್ಳೇದು, ಪಕ್ಷಕ್ಕೂ ಒಳ್ಳೇದು, ದೇಶಕ್ಕೂ ಒಳ್ಳೇದು. ಅದನ್ನ ಅವರು ಬಹಳ ಚೆನ್ನಾಗಿ ತಿಳ್ಕೊಳ್ಬೇಕು. ಮತ ಕೊಟ್ಟಿರ್ಬೋದು, ಸೀಟ್ ಜಾಸ್ತಿ ಗೆಲ್ಸ್ಕೊಟ್ಟಿರ್ಬೋದು, ಬಟ್ ಪದೇ ಪದೇ ಆ ಥರ ಚಾನ್ಸಸ್ ಆಗೋದಕ್ಕೆ ಚಾನ್ಸ್ ಇಲ್ಲ. ಯಾಕೆಂದ್ರೆ ಇನ್ನ ಮುಂದಿನ ಲೋಕಸಭಾ ಚುನಾವಣೆ ಬರಕ್ಕೆ ಇನ್ನ ಸುಮಾರು ಒಂದು ಇನ್ನ 4.5 ವರ್ಷ ಇದೆ. ಆ 4.5 ವರ್ಷದಲ್ಲಿ ಇನ್ನ ಏನೇನಾಗತ್ತೋ ಯಾರು ಹೇಳಕ್ ಆಗೋದಿಲ್ಲ. ಆದ್ರೆ ಈ ತರ ಒಂದು ಬುಡವಿಲ್ಲದ, ಒಂದು ಅರ್ಥವಿಲ್ಲದ ಒಂದು ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ರೆ ಅವ್ರ ಪಕ್ಷಕ್ಕಂತೂ ಹಾನಿ ಆಗೋದಂತೂ ಶತಸಿದ್ಧ. ಅದು ಯಾರು ಏನು ಮಾಡೋಕ್ಕಾಗೋದಿಲ್ಲ.
ದೇಶಕ್ಕೆ ಏನ್ ಒಳ್ಳೇದಾಗಬೇಕು ಅದನ್ನ ದೇಶದಲ್ಲಿ ಇದ್ಕೊಂಡೇ ಮಾಡ್ಬೋದಲ್ವಾ?
ಹೌದು ಸರ್, ದೇಶದಲ್ಲಿ ಇದ್ಕೊಂಡೇ ಮಾಡ್ಬೋದು. ಬಟ್ ಈ ಥರ ಹೋಗಿ ನಮ್ಮ ದೇಶದ ಮಾನ ಮರ್ಯಾದೆನ ಬೇರೆ ದೇಶದವ್ರ ಕೈಲಿ ಕೊಡೋದು ತುಂಬ ತಪ್ಪು ಅದು. ಆ್ಯಕ್ಚುಲಿ ಅವ್ರು ಅಲ್ಲೆಲ್ಲ ಮಾತಾಡಬಾರ್ದು, ಅವ್ರು ಮಾತಾಡೋದೆಲ್ಲ ತಪ್ಪು ಅನಿಸುತ್ತೆ. ಅವರು ಮಾಡಿದ್ದಾರೆ, ಈಗ BJP ಸರ್ಕಾರದವರು ಮಾಡ್ತಾವ್ರೆ. ಈಗ ಅವ್ರು ಬಂದರೆ ಅಂದ್ಬಿಟ್ಟು ಅವ್ರ ಬಗ್ಗೆ ಇವ್ರು ತಪ್ಪ ಮಾತಾಡಬಾರ್ದು, ಇವ್ರು ಬಂದರೆ ಅಂತ ಅವ್ರ ಬಗ್ಗೆ ಅವ್ರು ತಪ್ಪ ಮಾತಾಡಬಾರ್ದು. ಅದನ್ನ ಸ್ವಲ್ಪ ಎಲ್ಲ ತಿಳಿದಿರೋರೆ. ಈ BJPಗಿಂತ ಜಾಸ್ತಿ ಆಳಿರೋದೇ ಕಾಂಗ್ರೆಸ್ ಅವರು, ತಿಳ್ಕೊಂಡು ಮಾತಾಡ್ಬೇಕು. ಈ ಇಂಡಿಯಾ ಅಂದಮೇಲೆ ದೇಶದಲ್ಲಿ ಎಷ್ಟು ವರ್ಷ ಅವ್ರು ಆಳಿದ್ದಾರೆ, ಎಲ್ಲ ಅನುಭವ ಇದೆ. ಬೇರೆ ದೇಶದೊಳಗೆ ನಮ್ಮ ಮಾನ ಮರ್ಯಾದೆನೆಲ್ಲ ತೆಗಿಬಾರ್ದು. ಸ್ವಲ್ಪ ನೋಡ್ಕೊಂಡು ಮಾತಾಡ್ರೆ ಅವ್ರಿಗೂ ಒಳ್ಳೇದು, ಮುಂದೆ ಅವ್ರ ಪಕ್ಷನೇ ಬರ್ಬೋದು, ಅವಾಗ ಅವ್ರಿಗೂ ತೊಂದರೆ ಆಗುತ್ತೆ. ಸ್ವಲ್ಪ ನೋಡ್ಕೊಂಡು ಮಾತಾಡ್ರೆ ತುಂಬ ಒಳ್ಳೇದಾಗುತ್ತೆ.
ಹೌದು ಸರ್, rahul gandhi ಹೆಂಗೆ ಸರ್ ಅವಕಾಶ ಸಿಗ್ತಾ ಇಲ್ಲ ಅವ್ರಿಗೆ? ಮೂರ್ ಮೂರ್ ಬಾರಿ ಮೋದಿ ಪ್ರಧಾನಿ.
ಸರ್, ಅದು ಅವ್ರವರ ಇದು ಸರ್, ಅದು ಏನು ಮಾಡೋಕ್ಕಲ್ಲ, ಅವ್ರವ್ರ ಇದು ಅದೃಷ್ಟ ಅದು. ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಸರ್. ಪ್ರಜೆಗಳು ನೆಕ್ಸ್ಟ್ ಯಾವ ಥರ ಓಟ್ ಹಾಕ್ತಾರೆ ಅದ್ರ ಮೇಲೆ ಅವ್ರು ಬರ್ಬೋದೇನಪ್ಪ ಅಷ್ಟೇ. ಅದು ಬಿಟ್ರೆ ಕಷ್ಟ ಸರ್ ಬರೋದು ಅನ್ಸುತ್ತೆ.
ಸರ್, ಈ Reservation ಇದೆಯಲ್ಲ, ಮೀಸಲಾತಿ, ಇದು ಇದ್ರೆ ಒಳ್ಳೇದ ತೆಗೆದ್ರೆ ಒಳ್ಳೇದ? ತೆಗೀರಿ ಅಂತ ಹೇಳ್ತಾ ಇದಾರೆ rahul gandhi.
ಸರ್, ಮೀಸಲಾತಿ ತೆಗಿಬಾರ್ದು ಸರ್, ಬೇಡ ಸರ್. ತೆಗೆದ್ರೆ ಏನು ಸರ್ ತೊಂದರೆ ಆಗುತ್ತೆ? ಜನಗಳು ಬಡ ಜನ ಎಲ್ಲ ಬೀದಿ ಮಾಡ್ತಾರಲ್ಲ ಸರ್ ಓಲಿ. ಹಾಂ, ಮೀಸಲಾತಿ ಏನು ಸರ್ ತೆಗಿಬೇಕು? ತೆಗಿಬಾರ್ದು ಸರ್ ಮೀಸಲಾತಿ. ಮೀಸಲಾತಿ ತೆಗೆದ್ರೆ ನಮಗೆ ತೊಂದರೆ ಆಗುತ್ತೆ. ಅಂಬೇಡ್ಕರ್ ಎಲ್ಲ ಏನು ಸರ್ ಕಟ್ಟಿದ್ದು, ವೇಸ್ಟ್ ಅಲ್ವಾ ಅದೆಲ್ಲ ಕಟ್ಟಿದ್ದಂಗಾರೆ? ಪಾಪ ಕಷ್ಟಪಟ್ಟೆ ಅವರೆಲ್ಲ. ಆ ಟೈಮಲ್ಲಿ ನಮ್ಮ ತುಳಿಬೇಕಾದ್ರೆ, ನಮ್ಮ ಮೀಸಲಾತಿನೆಲ್ಲ ತುಳಿಬೇಕಾದ್ರೆ ಆ ಟೈಮಲ್ಲಿ ಎತ್ತಿ ಅವರೆಲ್ಲ ತೋರಿಸಿರೋದು. ಅವರನ್ನು ಇವತ್ತು ಕೆಳ ಕೆಳಿಸ್ಬಿಟ್ರೆ ಸರ್, ಅದೆಲ್ಲವೇ ನಮ್ಮ ದೇಶಕ್ಕೆ ಮರ್ಯಾದೆ ಆಗುತ್ತೆ. ಬೆಳೆದಿದ್ದಾರೆ, ನೋಡ್ಕೊಂಡು ಮಾತಾಡ್ಬೇಕು ಸ್ವಲ್ಪ. ಹೊರದೇಶದೊಳಗೆ ನಮ್ಮ ಮಾನ ಮರ್ಯಾದೆ ತೆಗಿಬೇಡಿ ದಯವಿಟ್ಟು, ಯಾವುದೇ ಪಕ್ಷ ಆಗಲಿ ಸ್ವಲ್ಪ ನೋಡ್ಕೊಂಡು ಮಾತಾಡಿ.
ಯಾಕೆ ಮಾತಾಡ್ಬೇಕು ಬೇರೆ ದೇಶದಲ್ಲಿ? ಅದೇನಿದ್ರು ನಮ್ ದೇಶದಲ್ಲೇ ಸಾಲ ಮಾಡ್ಕೋಬೇಕಲ್ಲ, ನಮ್ಮಿಂದನೇ ತಾನೇ ಅವರು ಸ್ವಲ್ಪ ಮೇಲೆ ಬಂದಿರೋದು.
ಹೌದು.
ಅದಕ್ಕೋಸ್ಕರನೇ ಅದಕ್ಕೆ ಅವ್ರು ಅಲ್ಲೋಗಿ ಮಾತಾಡಿ ಬೈಯೋದು ಅದೆಲ್ಲ ಮಾಡೋದು ಯಾಕೆ?
ಅಂದ್ರೆ rahul gandhi ಈಗ ಭಾರತದೊಳಗಡೆನೆ ಚರ್ಚೆ ಮಾಡ್ಲಿ ಅಂತ.
ಹೌದು, ನ್ಯಾಯ ಬೇಕಂದ್ರೆ ಇಲ್ಲೇ ಕೇಳಲಿ ಬಿಡು, ಇಲ್ಲೇ ಮಾತಾಡ್ಲಿ, ಏನಿದ್ರು ಇಲ್ಲೇ ಸಾಲ ಮಾಡ್ಕೊಂಡು ಹೋಗ್ಲಿ ಬಿಡಿ. ಈ ತರ ಈ ತರ ಮಾಡ್ತಾ ಇದೀರಾ, ಈ ತರ ಈ ತರ ಅಂತ ಹೇಳ್ಬೇಕು ಅಲ್ವಾ?
ಲೋಕಸಭೆಯಲ್ಲಿ ಎದುರುಗಡೆನೆ ಪ್ರಧಾನಿ ಇರ್ತಾರೆ, ಮಾತಾಡ್ಬೋದು. ಆದ್ರೆ ವಿದೇಶದಲ್ಲಿ ಹೋಗಿ ಮಾತಾಡಿದ್ರೆ
ಅದು ಚೆನ್ನಾಗಿಲ್ಲ, ನಮ್ ಮಾನ ಮರ್ಯಾದೆ ಹೋದಂಗೆ ಆಗುತ್ತೆ. ಅದೆಲ್ಲ ನಮಗೂ ಇಷ್ಟ ಆಗಲ್ಲ. ಏನೇ ಇದ್ರು ಇಲ್ಲೇ ಮಾತಾಡ್ಲಿ ಬಿಡಿ. ಅದು ಬೇಕಂದ್ರೆ ನಾವು ಇದ್ ಮಾಡೋಣ. ಇವಾಗ ಚಿಕ್ಕ ಪಾಪು ಮನೇಲಿರುತ್ತೆ, ಅದು ತಪ್ಪು ಮಾಡುತ್ತೆ. ಅವಾಗ ನಾವ್ ಈ ತರ ಈ ತರ ಮಾಡ್ಬೇಕಂತ ಈ ತರ ಮಾಡ್ತೀವಿ. ಅವ್ರು ಹಂಗೆ ಬಂದು ಮಾತಾಡ್ಲಿ ಬಿಡಿ. ಈ ಕಡೆಯಿಂದ ಹೋಗಿ ಆ ಕಡೆ ಏನಕ್ಕೆ ಇದ್ ಮಾಡೋದು ಅಲ್ವಾ? ಬೇರೆ ಕಡೆಯಿಂದ ಅವರು ಬಂದಿರ್ತಾರೆ, ಅದು ನಮ್ಮ ದೇಶದಲ್ಲಿ ನಮ್ಮನ್ನೇ ಅವಮಾನ ಮಾಡಿದ್ರೆ ನಮ್ಗೆ ಅದು ಇಷ್ಟ ಆಗಲ್ಲ.
ಅಲ್ವಾ?
ಇನ್ನೊಂದ್ ಕಡೆ ಹೋಗಿ ನಮ್ ದೇಶದ ಬಗ್ಗೆನೇ ಕೆಟ್ಟದಾಗ ಮಾತಾಡೋದು,
ಅದೆಲ್ಲ ಮಾತಾಡ್ಬಾರ್ದು, ಅದೆಲ್ಲ ತಪ್ಪು. ಆ ದೇಶದವ್ರು ನಾವೆಲ್ಲ ಮಾತಾಡ್ತೀವಾ? ಬೇರೆ ಕಡೆಯಿಂದ ಬಂದು ಈ ಕಡೆ ಎಲ್ಲ ಎಲ್ಲ ಜೀವನ ಮಾಡ್ತಾ ಇದಾರೆ ತಾನೆ. ನಮ್ಮ ದೇಶದಲ್ಲಿರೋರು ಸಪೋರ್ಟ ಮಾಡಿ ಅವ್ರನ್ನೆಲ್ಲ ಇದ್ ಮಾಡ್ತಾ ಇದಾರೆ. ಅವ್ರು ಮಾತ್ರ ಹಿಂಗ್ ಮಾಡ್ತಾ ಇದ್ರೆ ತಪ್ಪು ಅದೆಲ್ಲ.
ಹೌದು. ಹಾಗಾದ್ರೆ ಈಗ ಮೀಸಲಾತಿ ತೆಗಿಬೇಕು ಅಂತೆಲ್ಲ ಹೇಳಿದ್ದಾರೆ. ಸೊ ಮಹಿಳೆಯರಿಗೆ ಮೀಸಲಾತಿ ಸಿಗ್ತಾ ಇದೆ.
ಹಾ ಹ್ಮ್
ಸೊ ಮಹಿಳೆಯರಿಗೆ ತುಂಬಾ ಯೋಜನೆಗಳೆಲ್ಲ ಸಿಗ್ತಾ ಇದೆ, ಅದ್ ಬೇಕಲ್ವಾ? ಅದ್ ತೆಗೆದ್ರೆ ಸಮಸ್ಯೆ ಅಲ್ವಾ?
ಸಮಸ್ಯೆ ಅಂದ್ರೆ ಒಳ್ಳೇದಕ್ಕೆ ಒಳ್ಳೇದು ಇರ್ಲಿ, ಬೇರೆದೆಲ್ಲ ಬೇಕಾಗಿಲ್ಲ. ಅದನ್ನು ಈ ತರ ಈ ತರ ಮಾಡಿ ಅಂತ ಹೇಳ್ಬೇಕು ಮಹಿಳೆಯರಿಗೆ, ಯಾರಿಗೇ ಆಗ್ಲಿ.
ಈಗ ಕಾಂಗ್ರೆಸ್ ಮಹಿಳೆಯರಿಗೆಲ್ಲ ಗ್ಯಾರಂಟಿ ಎಲ್ಲ ಕೊಟ್ಟಿದೆಯಲ್ವಾ?
ಹ್ಮ್.
ಬಟ್ ಮೀಸಲಾತಿ ಬೇಡ ಅಂತ ಹೇಳಿದ್ರೆ ಆಮೇಲೆ ಸಿಗಲ್ಲ. ಈಗ ಯಾವ್ದನ್ನು ಈಗ ಲೋಕಸಭೆಯಲ್ಲಿ ಮೀಸಲಾತಿ ಇದೆ.
ಕಾಂಗ್ರೆಸ್ ಒಳ್ಳೇದು ಮಾಡ್ತೈತೆ, ತಪ್ಪದು ಮಾಡ್ತೈತೆ. ಆತರ ಅವರು ಆತರ ಮಾಡಬಾರ್ದು. ಹೆಂಗಸರಿಗೆ ಒಂಥರ, ಗಂಡಸರಿಗೆ ಒಂಥರ ಮಾಡಬಾರ್ದು. ಒಂದೇ ಇರ್ಲಿ ಸಮಾಧಾನ. ಅದೇ ತಿನ್ನೋ ಊಟ ಮಾತ್ರ ಕಮ್ಮಿ ಮಾಡಿ. ಬೇರೆ ಬಸ್ ಚಾರ್ಜ್ ಎಲ್ಲ ಫ್ರೀ. ಏನಕ್ಕೆ ಫ್ರೀ ಬಸ್ ಚಾರ್ಜ್ ಇರೋದೆಲ್ಲ? ಪಾಪ ಕೆಲ್ಸಕ್ಕೆ ಹೋಗೋರ್ದು ಅವ್ರದ್ದು ಒಂದೇ ಸಮಸ್ಯೆ ಆಗೈತೆ, ಮನೇಲಿರೋರ್ದು ಒಂದೇ ಸಮಸ್ಯೆ ಆಗೈತೆ. ಇವಾಗ ಬಸ್ ಚಾರ್ಜ್ ಫ್ರೀ ಮಾಡಿ ಎಲ್ಲ ಹೆಂಗಸ್ರು ಸುಮ್ನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಕೆಲ್ಸದವ್ರಿಗೂ ಇಬ್ಬಂದಿ ಮಾಡ್ತಾ ಇದ್ದಾರೆ ಪಾಪ. ಅದಕ್ಕೋಸ್ಕರ ಅದೆಲ್ಲ ಫ್ರೀ ಮಾಡೋ ಬದಲು ತಿನ್ನೋ ಊಟ, ಗ್ಯಾಸು, ರೇಷನ್ನು ಅವೆಲ್ಲ ಕೊಡ್ಲಿ ಬಿಡಿ.
ಇವಾಗ ಮೋದಿ ಅವ್ರದ್ದೇ ಲೆಕ್ಕ ಇಟ್ಕೊಳ್ಳಿ ಸರ್, ಸ್ಟಾರ್ಟಿಂಗ್ ಇಂದ ಇವಾಗಿಂದ ಇಟ್ಕೊಂಡ್ರು 2006 2002 ಇರಲಿ, ಇವಾಗ ಇರಲಿ, ಯಾವ್ದು ಏನಂದ್ರೆ ಜನರನ್ನ ಮುಟಾಲ್ ಮಾಡ್ಕೊಂಡು ಅವ್ರು ಬೇಕಾಗಿರೋದನ್ನ ಅವ್ರು ಮಾಡ್ಕೊಂಡು ದೊಡ್ಡ ರಿಚ್ ಆಗಿರೋ ರಿಚ್ ಆಗ್ತಾರೆ ಸರ್. ಬಡತನದಲ್ಲಿ ಬರೀ ಏನದು ಏನ್ ಹೇಳೋದು, ಬರೀ ಕಷ್ಟ ಪಡ್ತಾ ಇರ್ಬೇಕಷ್ಟೇ.
ಹಾ
ಬಡ ಜನ ಕಷ್ಟ ಪಡ್ಬೇಕು ಅಷ್ಟೇ. ಇವ್ರದ್ರಲ್ಲಿ ಐಡಿಯಾಗಳು ಏನಿಲ್ಲ ಸರ್, ಸ್ವಂತ ಐಡಿಯಾ ಅನ್ನೋದು ಏನಿಲ್ಲ, ಎಲ್ಲ ಕಾಪಿ ಪೇಸ್ಟ್.
ಹಾ
ಏನ್ rahul gandhi ಹೇಳ್ತಾರೋ ಅದನ್ನ ಇವ್ರು ಕಾಪಿ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನ ಅವ್ರ ಅದನ್ನು ಅವರೇ ಮಾಡ್ದಂಗೆ, ಅವರೇ ಯೋಚನೆ ಮಾಡಿ ಮಾಡ್ದಂಗೆ ಇದ್ ಮಾಡ್ತಾರೆ ಅಷ್ಟೇ.
ಹ್ಮ್
ಅವ್ರ PM ಅಂತ ಹೇಳ್ಕೊಳ್ಳೋದಕ್ಕೆ, ಅವ್ರಿಂದ ಗ್ಯಾಮ್ಲಿಂಗ್ ಮಾಡೋದಕ್ಕೆ ಸರ್ ಲಾಯಕು, ದೇಶ ನಡೆಸೋದಕ್ಕೆ ಲಾಯಕಿಲ್ಲ, ಅದನ್ನ ಹೇಳ್ತೀನಿ ಅಷ್ಟೇ.
ಹ್ಮ್ ಮತ್ ಮೂರನೇ ಸರಿ ಆಯ್ಕೆ ಮಾಡಿದ್ರಲ್ಲ ಅವ್ರನ್ನ ಜನ ಹೆಂಗೆ?
ಆ ಜನ ಆಯ್ಕೆ ಮಾಡಿದಾರೆ ಅಂತ ಹೇಳಕ್ಕಾಗಲ್ಲ ಸರ್. ಒಳಗೆ ಏನ್ ನಡೆದಿದೆ ಅಂತ ಯಾವನು ಗೊತ್ತು? ಎಲೆಕ್ಷನ್ ಕಮಿಷನರೇ ದುಡ್ಡು ತಿಂದಿರ್ತಾರೆ, ಯಾರಿಗ್ ಗೊತ್ತು?
ಹಾ ಹಾ
ಇಲ್ಲ, ಒಬ್ಬ ಮನುಷ್ಯನ್ಗೆ 10,000 ಕೊಡೋದಕ್ಕಿಂತ ಇರೋ 500 ಕಾನ್ಸ್ಟಿಟ್ಯೂನ್ಸ್ ಅಲ್ಲಿ ಒಬ್ಬ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬನ್ಗೆ 400-500 ಕೋಟಿ ಕೊಟ್ರೆ ಆಗೋಯ್ತಲ್ಲ. 100 ಕೋಟಿ ಹಾಕಿದ್ರೆ ಕಾಲ್ ಮುಕ್ಕೊಂಡು ಹೋಗ್ಬಿಡ್ತಾನೆ. ಅವ್ನ ಜೀವನ ಪೂರ್ತಿ ಸಂಪಾದನೆ ಮಾಡಿದ್ರೆ ಅಷ್ಟೊಂದು ದುಡ್ಡು ಸಂಪಾದನೆ ಮಾಡಕ್ಕಾಗಲ್ಲ ಅಲ್ವಾ?
ಹಾ ಹಾ ಹಾ
ಅವ್ನ ಆರಾಮಾಗಿ ಮಾಡ್ಕೊಂಡು ಹೋಗ್ತಾನೆ. ಎಷ್ಟೊಂದ್ ಕೇಸ್ ನೋಡಿದಿಲ್ಲ ಆ ಥರ ಅಲ್ವಾ?
ಹೌದು.
EVM hack ಮಾಡಿರೋದು ಇಲ್ಲ ಎಕ್ಸ್ಚೇಂಜ್ ಮಾಡಿರೋದು ಎಷ್ಟೊಂದ್ ಕೇಸ್ ನಾವು ನೋಡಿಲ್ಲ, ಸಿಕ್ಕಾಪಟ್ಟೆ ನೋಡಿದೀವಿ ತಾನೆ ಯೂಟ್ಯೂಬ್ ಅದು ಇದು ಅಂತ.
ಹ್ಮ್ ಹ್ಮ್
ಏನಕ್ಕೆ ಒಬ್ಬ MLA ಮಗನೇ 9 ಸಲ ಓಟ್ ಆಗವನೆ, ಅದೇ ಅವನೇ ವಿಡಿಯೋ ಮಾಡಿದ್ದಕ್ಕೆ ಗೊತ್ತಾಗಿತ್ತು. ಅವ್ನ್ ಮಾಡ್ದೇ ಇದ್ದಿದ್ರೆ ಗೊತ್ತಾಗ್ತಿತ್ತಾ?
ಹ್ಮ್ ಹ್ಮ್
ಎಲ್ಲ ಡಿಪೆಂಡು ಸರ್.
ಹಾಗಾಗಿ ಬೇರೆ ಬದಲಾವಣೆ ಬಂದ್ರೆ ಒಳ್ಳೇದು ಅಂತೀರಾ? ಈಗ
ಬದಲಾವಣೆ rahul gandhi ನೋಡಿ ಸರ್, 3 ವರ್ಷ ಈ ನನ್ನ ಮಗನ್ ಯಾವ್ರಿಗೂ ಕೆಟ್ಟ ಮಾತೆ ಬಾಯಲ್ಲಿ ಬರೋದು. ಅಪ್ಪನ ಬಗ್ಗೆ ಯೋಚನೆ ಮಾಡಿದ್ರೆ ಯಾವ್ದಕ್ಕೂ ಲಾಯಕ್ಕಿಲ್ಲ. ಯಾವನ್ಗೋ ಚಾನ್ಸ್ ಕೊಟ್ರಂತೆ. ಇನ್ನೊಂದ್ಸಲ rahul gandhi ಬಂದ್ರೆ ಏನಾಗುತ್ತೆ? ಒಂದ್ಸಲ ಟ್ರೈ ಮಾಡ್ಬೇಕು ಸರ್. ಒಂದ್ಸಲ ಯಾರು ಪಪ್ಪು ಗಿಪ್ಪು ಅಂತ ಹೇಳೋ ಬಾಯಿ ಮಾತಲ್ಲಿ ಹೇಳಿ ಪ್ರಯೋಜನ ಇಲ್ಲ. ಒಂದ್ಸಲ ಚಾನ್ಸ್ ಕೊಟ್ಬಿಟ್ಟು ಅವನು ಸರಿಯಾಗಿ ಪ್ರೂವ್ ಮಾಡಿಲ್ಲ ಅಂದ್ಮೇಲೆ ನೀನು ಅವನ ಪಪ್ಪು ಅವನು ಅವಾಗ ಇದಿದೆ. ಒಂದ್ಸಲ ಇಷ್ಟು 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 ವರ್ಷ ಮೂರನೇ ಸಲ ಆಗಿದಾರಾ? ಒಂದ್ಸಲ ಪ್ರೆಸ್ ಕಾನ್ಫರೆನ್ಸ್ ಕೊಟ್ಟಿದಾರಾ? ಯೋಗ್ಯತೆ ಎಲ್ಲ ಕೊಡೋದಕ್ಕೆ. ಯಾಕಂದ್ರೆ ಅಂತ ಕ್ವಶನ್ಗಳು ಮಾಡ್ತಾರೆ ಜನ.
ಮನೇಲಿ ಪ್ರಾಬ್ಲಮ್ ಇರೋದು ಮನೇಲೇ ಮಾಡ್ಕೊಬೇಕು ಸಾಲು. ಊರಲ್ಲಿ ಬೀದಿಗೆ ಬಂದ್ ಮಾಡಿದ್ರೆ ಮರ್ಯಾದೆ ಹೋಗ್ಬಿಡುತ್ತೆ.
ಹೌದು, ಅದೇನೆ ವಿರೋಧ ಪಕ್ಷದ ನಾಯಕರಾಗಿ ಲೋಕಸಭೆಯಲ್ಲಿ ಮಾತಾಡಿದ್ರೆ ಎದುರುಗಡೆ ಪ್ರಧಾನಿ ಇರ್ತಾರೆ, ಬೇರೆ ಬೇರೆ ಸಚಿವರು ಇರ್ತಾರೆ, ಪರಿಹಾರ ಕೊಡ್ತಾರೆ.
ಹೌದು.
ಸೊ ವಿದೇಶದಲ್ಲಿ ಹೋಗಿ ಮಾತಾಡಿದ್ರೆ ದೇಶದ ಮಾನ ಹೋಗುತ್ತೆ ಅಂತ ಏನಂತೀರಾ?
ಖಂಡಿತ ಹೋಗೇ ಹೋಗುತ್ತೆ. ನಮ್ಮ ಮರ್ಯಾದೆ ನಾವೇ ತಗೊಂತ ಇದೀವಿ ಅಷ್ಟೇ.
ಈಗ ಹೆಂಗಿದೆ ಸರ್ rahul gandhi ವಿರೋಧ ಪಕ್ಷದ ನಾಯಕರು, ಮೋದಿ ಪ್ರಧಾನಿ, ಹೇಗ್ ನಡೀತಾ ಇದೆ ದೇಶ? ಚೆನ್ನಾಗಿದ್ಯಾ?
ಇಲ್ಲ, ಚೆನ್ನಾಗಿಲ್ಲ ಸರ್.
ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಯಾಕೆ, ಏನ್ ಆಗ್ಬೇಕಿತ್ತು?
ಏನು ಸ್ವಲ್ಪನೂ ಚೆನ್ನಾಗಿಲ್ಲ.
ಯಾಕೆ ಚೆನ್ನಾಗಿಲ್ಲ? ಈಗ ಯುವಕರಿಗೆ ಏನ್ ಸಿಗ್ತಾ ಇಲ್ವಾ ಅಥವಾ
ಏನು ಸಿಗ್ತಾನೆ ಇಲ್ಲ. ಆಲ್ರೆಡಿ ನಮ್ ಕನ್ನಡದವ್ರಿಗಂತೂ ಸ್ವಲ್ಪನೂ ಇದೇ ಇಲ್ಲ, ಜಾಬ್ಗಳಿಲ್ಲ, ಏನಿಲ್ಲ. ಆಲ್ಮೋಸ್ಟ್ ಎಲ್ಲ ಔಟ್ ಸೈಡ್ ಇಂದ ಬಂದವ್ರಿಗೆನೆ ಸಿಗ್ತಾ ಇರೋದು.
ಏನು ಬಂದು ಅವ್ರಿಗೆ ಏನೋ ಅವರು ಎಲ್ಲರ ಹತ್ರ ಚೆನ್ನಾಗಿ ಪಳಗ್ತಾರೆ. ನಮ್ಮ ಇವರು ಮೋದಿಗಿನ ಇವರು ಚೆನ್ನಾಗಿ ಎಲ್ಲರ ಹತ್ರ ಕ್ಯಾನ್ವಸ್ ಮಾಡ್ತಾರೆ, ಎಲ್ಲರ ಹತ್ರ ಅನುಕೂಲ ಆಗಿ ಮಾತಾಡ್ತಾರೆ ಅವರು rahul gandhi. ಇವರೆಲ್ಲ ದೊಡ್ಡ ದೊಡ್ಡವರೇ ಮಾತಾಡ್ತಾರೆ. ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಅವ್ರಿಗೆ ಬಾಡಿ ಗಾರ್ಡ್ ಏನು ಎಲ್ಲ ಇದೆ, ಇವ್ರಿಗೇನು ಬಾಡಿ ಗಾರ್ಡೇ ಇಲ್ಲ. ಸಿಂಪಲಾಗಿ ಹೋಗ್ತಾರೆ, ಸಿಂಪಲಾಗಿ ಬರ್ತಾರೆ. ಎಲ್ಲರ ಜನ ಕಳಿಸ್ತಾರೆ ಅವರು.
ಹೌದಾ? rahul gandhi ಒಳ್ಳೆ
ಒಳ್ಳೆಯವರು, ಏನು ಪರವಾಗಿಲ್ಲ. ಏಜ್ ಚಿಕ್ಕ ಏಜು ಬರ್ತಾರೆ, ಕಲಿಬೇಕು ಅವರು. ಇವಾಗ ನಾವು ಮನೆಗೆ ದೊಡ್ಡವರಾಗ್ಬಿಟ್ರೆ ಅವ್ರನ್ನ ಸ್ವಲ್ಪ ವಯಸ್ಸವ್ರು ಕೇಳ್ತಾರೆ, ಬುದ್ಧಿ ಕೇಳ್ತಾರೆ. ಮಗನ್ನ ಮಳಿಸ್ಬೇಕು, ಆ ಥರ ಬರ್ತಾರಲ್ಲ ಯಾರೋ, ಆ ಥರ ಬರ್ತಾ ಇರ್ಬೇಕು ಒಬ್ರು. ಏನು ರಾಜೀವ್ ಗಾಂಧಿನೇ ಇಲ್ಲ, ಎಲ್ಲರೂ ಬರಬೇಕು.
ಹೌದು, ಈಗ rahul gandhi ಹಂಗಾರೆ ಏನ್ ಅನ್ಸುತ್ತೆ, ಅವ್ರು ಮಾಡೋದು ಒಳ್ಳೆ ಕೆಲಸ?
ಒಳ್ಳೆ ಕೆಲಸ ಅವ್ರು ಮಾಡ್ತಾರೆ, ಒಳ್ಳೆ ಕೆಲಸ. ಜನಕ್ಕೆ ಏನಂದ್ರೆ ನಮ್ಮ ಇಂಡಿಯಾದಲ್ಲಿ ಏನಂದ್ರೆ ಜಾತಿ ವ್ಯವಸ್ಥೆ, ಜಾತಿ ಮೇಲೆ ಹೋಗ್ತದೆ, ಏನೇನೋ ಮಾಡ್ತಾರೆ.
ಅಲ್ಲ, ಅವ್ರ ಜಾತಿ ಬಗ್ಗೆನೂ ಮಾತಾಡ್ತಾ ಇದಾರೆ. OBCಗೆ ಯಾವುದೇ ಬೆಂಬಲ ಇಲ್ಲ BJP ಇಂದ.
ಅಲ್ಲ, ಇದು RSS ಇದ್ದಾರೆ, ಎಲ್ಲರೂ ಇದ್ದಾರೆ ಸರ್. ಅವ್ರವ್ರು ಬೇಕಾಗಿರೋದು ಅವರು ನಮ್ಮ ಇದೇ ದೊಡ್ಡದು, ನಮ್ಮ ಜಾತಿ ದೊಡ್ಡದು ಅಂತ ಎಲ್ಲರೂ ಒಂದೊಂದು Caste ಆ ಥರ ಮಾಡ್ತಾರೆ. ಅದರಿಂದ ಏನು ಮಾಡೋಕ್ಕಾಗಲ್ಲ, ನಮ್ಮ ದೇಶ ಹಂಗೆ ಇರೋದು, ಎಲ್ಲ ಮಿಕ್ಸ್ ಇರೋದ್ರಿಂದ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಅಲ್ಲ, ಈ ಜಾತಿಗಳಿಗೆ ಮೀಸಲಾತಿ ತೆಗೆದುಬಿಟ್ಟು ಓನ್ಲಿ ಧರ್ಮಕ್ಕೆ ಕೊಟ್ರೆ, ಬರೀ ಈಗ ಮುಸ್ಲಿಂ ಧರ್ಮಕ್ಕೆ, ಸಿಖ್ಖರಿಗೆ, ಕ್ರಿಶ್ಚಿಯನ್ರಿಗೆ ಹಿಂಗ್ ಕೊಟ್ರೆ ಒಳ್ಳೇದು ಅಂತ ಹಂಗ್
ನಮ್ಮ ಇಂಡಿಯಾದಲ್ಲಿ ಇರೋದು ನಮ್ಮ ಹಿಂದೂಗೆ ಕೊಡ್ಬೇಕು ಸರ್.
ಹಿಂದೂ ಕೊಡ್ಬೇಕು,
ಹಿಂದೂ ಕೊಡ್ಬೇಕು. ನಮ್ಮ ಮೆಜಾರಿಟಿ ಇರೋದು ಹಿಂದೂ. ಹಿಂದೂ ಕೊಡಿದ್ರೆ ಕ್ರಿಶ್ಚಿಯನ್ ಕೊಟ್ರೆ ಅದು ಚೆನ್ನಾಗಿರಲ್ಲ.
ಅವ್ರು ಎಷ್ಟು ಇರ್ಬೇಕು ಅಷ್ಟೇ ಇರಬೇಕು, ಅವ್ರು ಓವರ್ ಮಾಡಕ್ಕೆ ಹೋಗ್ಬಾರ್ದು. ಅವ್ರ ಕೆಪಾಸಿಟಿ ಕೊಡೋಣ, ಅವ್ರಿಗೂ ನಮ್ಮ ಮನೇಲಿ ಒಂದು ಸ್ಥಾನ ಇರಲಿ, ಇಂಡಿಯಾ ಸ್ಥಾನ ಇರಲಿ, ಎಲ್ಲರಿಗೂ ಒಂದು ಸ್ಥಾನ ಇರಬೇಕು. ಅವ್ರು ನಮ್ದು ಜಾಸ್ತಿ ಇದೆಯಲ್ಲ, ಹಿಂದೂ ಅಂದಮೇಲೆ ಮೆಜಾರಿಟಿ ನಮಗೆ ಇರೋದಕ್ಕೂ ನಮ್ಗೆ ಇದು ಮಾಡ್ಬೇಕು.
ಬಟ್ rahul gandhi ಹಂಗ ಹೇಳಲ್ವಲ್ಲ,
ಹಂಗ ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರು ಕಲಿಬೇಕು, ಸ್ವಲ್ಪ ಕಲಿಬೇಕು.
ಕಲಿಬೇಕು ಅಂತೀರ.
ಎಲ್ಲರೂ ಮಾತಾಡ್ಬೇಕು, ಮಾತಾಡ್ತಾರೆ. ಅವರು ಅಧಿಕಾರದಲ್ಲಿ ಅವರೇ ಮಾತಾಡ್ತಾರೆ.
ಈ ದೇಶದ ಬಗ್ಗೆ ಹೊರಗಡೆಯಿಂದ ಕೆಟ್ಟ ಅಭಿಪ್ರಾಯ ಇದೆ ಅಂತ.
ಅವ್ರು ಯಾವ್ದೋ ಒಂದು ಅವ್ರ ಮನಸ್ಸಲ್ಲಿ ಏನಿದ್ದದ ಅವ್ರ ಅದೇನು ಅರ್ಥ ಮಾಡ್ಕೊಂಡು ಮಾತಾಡಿದಾರ ಅಲ್ಲಿ ಅಂತ ಅವ್ರೇನೇ ಇದು ಗೊತ್ತಾಗುತ್ತೆ ನಮ್ಗೆ ಎಲ್ಲ. ಈಗ ಅಲ್ಲಿ ಹೋಗಿ ಮಾತಾಡವ್ರೆ ಅಂದ್ಮೇಲೆ ಅವ್ರ ಮನಸ್ಸಲ್ಲಿ ಏನಿರ್ಬೋದು ಅಂತ ಗೊತ್ತಿಲ್ವಲ್ಲ ಸರ್. ನಾವ್ ಹೆಂಗ್
ನೋವಿರ್ಬೋದು ಅಂತೀರ ಅವ್ರ ಮನ್ಸಲ್ಲಿ
ಇಲ್ಲಿಂದ ಇಲ್ಲಿ ಆಗಿರೋ ತಪ್ಪು ಬಗ್ಗೆ ಮಾತಾಡಿದಾರೋ ಇಲ್ಲ ಅಲ್ಲೇನಾದ್ರು ಸಿಂಪತಿಗೋಸ್ಕರ ಮಾತಾಡಿದಾರೋ ಏನಕ್ಕೆ ಮಾತಾಡಿದಾರೋ.
ಸಿಂಪತಿಗೋಸ್ಕರ. rahul gandhi ಸ್ವಲ್ಪ ಹಂಗೇನೆ ಅಂದ್ರೆ ಪದೇ ಪದೇ ಸೋಲ್ತಾ ಇದಾರಲ್ಲ, ಅವ್ರ ಪಕ್ಷ ಅಧಿಕಾರಕ್ಕೆ ಬರ್ತಾ ಇಲ್ಲ.
ಇಲ್ಲಿ ಬಂದಾಗ ಬೇಕಾದ್ರೆ ಇಲ್ಲಿ ಪಕ್ಷ ಬಂದ್ಬಿಟ್ಟು ಕೇಂದ್ರದಲ್ಲಿ ಆವಾಗ ಬೇಕಾದ್ರೆ ಹೇಳ್ದಂಗೆ ಮಾಡ್ಬಿಟ್ಟು ಇದು ಮಾಡಿದ್ರೆ ಪರವಾಗಿಲ್ಲ. ವಿದೇಶದಲ್ಲಿ ಮಾತಾಡಿದ್ರೆ ಇಲ್ಲಿ ಹಳ್ಳಿ ಸಿಟಿ ಅವ್ರು ನೋಡ್ತಿದ್ದಾರೆ, ನೀವು ಹಳ್ಳಿಲಿರೋರ್ಗೆ ಯಾರು ಗೊತ್ತಾಗುತ್ತೆ ಅವ್ರು ಮಾತಾಡಿದಾರೋ ಇಲ್ವೋ ಏನಂತ.
ಯಾರಿಗ್ ಗೊತ್ತಾಗತ್ತೆ?
ಹೊಸ ಜನಕ್ಕೆ ಅವ್ರು ಯಾರ ಅಂತಲೇ ಗೊತ್ತಿರಲ್ಲ ಹಳ್ಳಿಗಳಲ್ಲಿ, ಓದಿಲ್ದೆ ಅದವ್ರಿಗೆ.
ಹಾ ಅಲ್ವಾ? ನಿಜ ನಿಜ,
ಈಗ ಹಳ್ಳಿಗಳ ಕೆಲಸ ಮಾಡೋರು, ಹೊಲಗಳ ಕೆಲಸ ಮಾಡೋರ್ಗೆ ಏನಂತ ಗೊತ್ತು. ಈಗ ಸಿಟಿಲಿ ಇರೋರ್ಗೆ ಗೊತ್ತು ವಿದೇಶದಲ್ಲಿ ಮಾತಾಡೋರು ಅಂತ.
ಏನ್ ಗೊತ್ತಾಗುತ್ತೆ?
ಇನ್ನು ಹಳ್ಳಿ ಸೈಡ್ ಇರೋರ್ಗೆಲ್ಲ ಹೆಂಗ್ ಗೊತ್ತಾಗುತ್ತೆ ಸರ್?
ಅಲ್ಲೆಲ್ಲ ಹೋಗಿ ಮಾತಾಡೋ ಬದಲು ನಮ್ಮ ಹಳ್ಳಿಲಿ ಬಂದು ಇಲ್ಲಿ ರಸ್ತೆ, ಇಲ್ಲಿ ನೀರಿನ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರೆ ಒಳ್ಳೇದಲ್ವಾ?
ಅಧಿಕಾರ ಸಿಗ್ಬೇಕಲ್ಲ ಅಂತಾರೆ ಕೇಳಿದ್ರೆ. ಅಧಿಕಾರ ಇದ್ರ ತಾನೆ ನಾನು ಬರಕಾಯ್ತದೆ ಅಂತಾರೆ.
ಹಂಗಂತಾರೆ. ಯಾಕೆ ಅಧಿಕಾರ ಅವ್ರಿಗೆ ಕೊಡ್ಬೋದಲ್ಲ, ಜನ ಯಾಕೆ ಕೊಡ್ತಿಲ್ಲ? ಗೆಲ್ಬೋದ ನೆಕ್ಸ್ಟ್ rahul gandhi
ಹೇಳಕ್ಕಾಗಲ್ಲ ಸರ್ ಅವ್ರನ್ನ ಮೋದಿರೋ ಗಂಟ.
ಹಂಗಂತೀರ?
ಇಲ್ಲಿ ಕರ್ನಾಟಕದಲ್ಲಿ ಒಂದು ಪಕ್ಷ ಅಂದ್ರೆ ಇದ್ರಲ್ಲಿ ಅದ್ರಲ್ಲಿ ಕೇಂದ್ರ MP election ಬಂತು ಅಂದ್ರೆ ಕರ್ನಾಟಕದಲ್ಲಿ ಬರ್ತದೆ, ಬೇರೆ ಕಡೆ ಎಲ್ಲ ಡೌಟ್ ಅಲ್ಲ. ನಾರ್ತ್ ಇಂಡಿಯನ್ ಸೈಡ್ ಎಲ್ಲ ಅಲ್ಲ ಅವ್ರಿಗೆ ಸಪೋರ್ಟ್ ಅಲ್ಲ.
rahul gandhi ಪರ್ಫೆಕ್ಟು, ಇವ್ರು ಮೋದಿ ಅವ್ರು ಸರಿ ಅಲ್ವಾ?
ಮೋದಿ ಅವ್ರಿಗೆ ಹೆಂಗ್ ಸರಿ ಆಗಿದ್ರೆ ಒಳ್ಳೇದು ಅಂತೀರಾ? ಏನ್ ಮಾಡ್ಬೇಕು ಮೋದಿ?
ಅವ್ರ ಮೇನ್ ಜಾತಿಗೆ ಇದು ಮಾಡ್ತಾ ಇದ್ದಾರೆ ಸರ್,
ಜಾತಿಗೆ
ಜಗಳ ಮಾಡ್ತಾರೆ.
ಜಗಳ ಮಾಡಿಸ್ತಾರೆ.
ಹಾ,
ಯಾಕೆ ಹಂಗ್ ಮಾಡ್ತಾರೆ ಮೋದಿ? ಪ್ರಧಾನಿಯಾಗ ಹಂಗ್ ಮಾಡ್ಬಾರ್ದಲ್ವಾ? 3 ಬಾರಿ ಸೆಲೆಕ್ಟ್ ಆಗಿದ್ದಾರೆ.
ಮಾಡಬಾರ್ದು. ಜನ ಅವರು ಪರ್ಫೆಕ್ಟ್ ಐತೆ, ಮೇನ್ ಇವರು ಮೋದಿ ಅವ್ರು ಸರಿ ಅಲ್ವಾ?
rahul gandhi okay.
Okay, ಅವ್ರು ಚೆನ್ನಾಗಿದೆ ಸರ್.
ಈಗ rahul gandhi ಬಗ್ಗೆ ಎಲ್ಲ ಹೇಳ್ತಾ ಇದಾರೆ, ಇಲ್ಲ ಫಾರಿನ್ ಹೋಗ್ಬಿಟ್ಟು ಭಾರತನ ಬೈತಾ ಇದಾರೆ, ಸರಿ ಇಲ್ಲ ಅಂತ.
ಅದು ತಪ್ಪನೆ. ಅವ್ರ ಮಾತು ಹೇಳ್ತಾರ ತಪ್ಪನೆ,
ಆದ್ರೆ ವಿರೋಧ ಪಕ್ಷದ ನಾಯಕ rahul gandhi ಈಗ ಸೊ ಅವರು ಇಲ್ಲೇ ನಮ್ ದೇಶದಲ್ಲೇನೆ ಮೋದಿ ಹತ್ರ ಮಾತಾಡಿ ಸಮಸ್ಯೆನ ಪರಿಹಾರ ಮಾಡ್ಕೋಬಹುದು. ಯಾಕೆ ಅಲ್ಲೋಗೆಲ್ಲ ಮರ್ಯಾದೆ ಕಳೀತಾರೆ ದೇಶದ್ದು ಅಂತ?
ಅದು ತಪ್ಪನೆ ಸರ್. ಅವ್ರ ತಪ್ಪನೆ ಮಾತ್ ಮಾಡೋದು.
rahul gandhi ಪಪ್ಪು ಅನ್ನೋದು ತಪ್ಪು ಅಂತ ಕೆಲವರು ಅಂತ ಇದ್ದಾರೆ. ಯಾಕೆಂದ್ರೆ rahul gandhi ಹೇಳ್ತಾ ಇರೋದು ಕೂಡ ಸರಿ, ಇದನ್ನ ನರೇಂದ್ರ ಮೋದಿ ಕಲಿಬೇಕು, rahul gandhi ಬುದ್ಧಿವಂತ, ಅವ್ರನ್ನ ಕೂಡ ಫಾಲೋ ಮಾಡ್ಬೇಕು ಅಂತ ಕೆಲವರು ಹೇಳಿದ್ರೆ, ಮತ್ ಕೆಲವರು ಇಲ್ಲ ಇಲ್ಲ ಇದು ಬೇಕಾಗಿನೇ ಇಲ್ಲ, ನರೇಂದ್ರ ಮೋದಿ ಸರ್ಕಾರ ಮಾಡ್ತಿರೋ ಸರಿ ಇದೆ, ಹಾಗಾಗಿ rahul gandhi ಮಾಡ್ತಿರೋ ತಪ್ಪು, ಮನೆ ಮರ್ಯಾದೆನ ಹೋಗಿ ಬೀದಿಲಿ ಕಳಿಬಾರ್ದು ಅಂತ ಹೇಳ್ತಾ ಇದ್ದಾರೆ ಬಹುತೇಕರು. ಹಾಗಾಗಿ ಚರ್ಚೆ ಮೀಸಲಾತಿ ಬೇಕೋ ಬೇಡೋ ಇದ್ರ ಬಗ್ಗೆ ಸುದೀರ್ಘ ಚರ್ಚೆ ಆಗ್ತಾ ಇದೆ. ಆದ್ರೆ rahul gandhi ಮನೆ ಮರ್ಯಾದೆನ ಬೀದಿಲಿ ಹೋಗಿ ತೆಗೆಯೋ ತಪ್ಪು ಅಂತ ಬಹುತೇಕರು ಹೇಳ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ಇದು ಬೆಂಗಳೂರಿನಿಂದ ಏನು ಈ ವಿದೇಶಕ್ಕೆ ಹೋಗಿ rahul gandhi ದೇಶದ ಬಗ್ಗೆ ಚರ್ಚೆ ಮಾಡ್ತಾ ಇರೋದ್ರ ಬಗ್ಗೆ ಜನರು ಆಡಿರುವಂತಹ ಮಾತುಗಳು. ಕ್ಯಾಮ್ರಾ ಪರ್ಸನ್ ಜೀವಾ ಜೊತೆ ಓಂ ಒನ್ ಇಂಡಿಯಾ ಕನ್ನಡಕ್ಕಾಗಿ ಬೆಂಗಳೂರಿನಿಂದ.